ಮೂರು ಶ್ಲೋಕಗಳನ್ನು ಇವತ್ತು ನೋಡಿದ್ದಾಯ್ತು. ಮುಂದಿನ ಆಚಾರ್ಯರ ಪದ್ಯ ನಾವು ಕೊನೆಯ ಎರಡು ಪದ್ಯಗಳನ್ನು ಬಾಕಿ ಇಟ್ಕೊಂಡಿದ್ದೇವೆ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾಧಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡಾನಂ ಪ್ರೀಣಯಾಮೋ ವಾಸುದೇವಂ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸು ಅರ್ಪಿತಂ, ಚೆನ್ನಾಗಿ ಅರ್ಪಿಸಿದ ಪರನಲ್ಲಿ ಶ್ರದ್ಧೆಯಿಂದ ಅರ್ಪಿಸಿದ ಕರ್ಮ ಅಕ್ಷಯವೆನಿಸುತ್ತದೆ. ಅಕ್ಷಯವೆನಿಸುವುದು ಅಂತಂದ್ರೆ ಎಲ್ಲ ದೋಷಗಳು ಕೂಡ ಕಳೆದು ಶುದ್ಧವಾಗುತ್ತೆ. ಅದರಿಂದ ಅದು ಪರಮಾತ್ಮನ ಪ್ರೀತಿಗೋಸ್ಕರ ಮಾತ್ರ ಮಾಡಿದ್ರೆ ಅದು ಮೋಕ್ಷಕ್ಕೆ ಕಾರಣವಾದ ಪುಣ್ಯ ಆಗುತ್ತೆ ಅಂತ ಅರ್ಥ. ಅಕ್ಷಯ ಕರ್ಮ ಕರ್ಮ ಅಕ್ಷಯ ಆಗುದು ಅಂದ್ರೆ ಏನು? ಮತ್ತೆ ಮತ್ತೆ ಕರ್ಮಗಳನ್ನು ಅನುಭವಿಸಬೇಕಾಗುವ ಪರಿಸ್ಥಿತಿ ಬರುವುದು ಅಂತನಾ? ಅಲ್ಲ. ಅಕ್ಷಯ ಅಂತಂದ್ರೆ ಉತ್ತಮವಾದ ಅಧಿಕವಾದ ಮನೆಯನ್ನು ಕೊಡುತ್ತೆ. ಕ್ಷಯ ಅಂದ್ರೆ ಮನೆ ಅಂತ ಅರ್ಥ, ನೆಲೆ ಅಂತ ಅರ್ಥ. ಉತ್ತಮ ನೆಲೆ ಅಂತಂದ್ರೆ ಮೋಕ್ಷ. ಯಸ್ಮಿನ್ ಪರೇ ಕರ್ಮಸು ಅರ್ಪಿತಂ, ಯಾವ ಪರಸ್ವರೂಪನಾದ ಪರಮಾತ್ಮನಲ್ಲಿ ಕರ್ಮವನ್ನ ಸು ಅರ್ಪಿತಂ ಚೆನ್ನಾಗಿ, ಅದಕ್ಕೆ ಬರೀ ಅರ್ಪಿತಂ ಹೇಳಲಿಲ್ಲ, ಕೇವಲ ಆತ್ಮ ಸುಖಕ್ಕಾಗಿ ಆಚರಣೆ ಮಾಡಿ ಕೊನೆಗೆ ಮಾ ಅರ್ಪಣೆ ಮಾಡದೇ ಇದ್ರೆ ದೋಷ ಬರುತ್ತೆ ಅನ್ನೋದಕ್ಕೋಸ್ಕರ ಸಮರ್ಪಣೆ ಮಾಡಿದ್ರೆ ಅವನು ಲೋಕದ ಸುಖವನ್ನ ಪಡೀತಾನೆ, ಇಲ್ಲ ಅಂತಿಲ್ಲ. ಆದ್ರೆ ಅದು ಮೋಕ್ಷಕ್ಕೆ ಕಾರಣವಾಗುವ ಸುಖ ಅಥವಾ ಸಮರ್ಪಣೆ ಆಗಲ್ಲ. ಆದ್ರೆ ಯಾರು ಸು ಅರ್ಪಿತಂ, ಇದು ಪರಮಾತ್ಮನಿಗೇ ಸಂಬಂಧಪಟ್ಟದ್ದು ಅಂತ ಭಾವಿಸಿ ಒಳ್ಳೆಯ ಭಾವದಿಂದ ಅರ್ಪಿಸಿದ ಅಂದ್ರೆ ಅವನ ಕರ್ಮ ಅಕ್ಷಯವನ್ನ ಹೊಂದುತ್ತೆ. ಅಂದ್ರೆ ಅದು ಅನಿಷ್ಟ ಇಷ್ಟ ಪುಣ್ಯವನ್ನ ಕೊಡುತ್ತೆ ಹೊರತು ಅನಿಷ್ಟ ಪುಣ್ಯವನ್ನಲ್ಲ, ನಾಶ ಹೊಂದದ ಪುಣ್ಯವನ್ನ ಕೊಡುತ್ತೆ. ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ, ಯನ್ನಾಮತಃ ದುಃಖಾನಿ ಪ್ರಕ್ಷಯಂ ಯಾಂತಿ. ಯಾರ ನಾಮೋಚ್ಚಾರಣೆಯಿಂದ ಅಚ್ಯುತ, ಅನಂತ, ಗೋವಿಂದ ಅಥವಾ ಕೃಷ್ಣ, ನಾರಾಯಣ, ವಾಸುದೇವ ಅಂತೆಲ್ಲ ಭಕ್ತಿಯಿಂದ ಯಾವ ನಾಮವನ್ನಾದರೂ ಸರಿ ಕೃಷ್ಣ ಅಂತ ಭಕ್ತಿಯಿಂದ ಅವನನ್ನ ಕರೆದ್ರೆ ಎಲ್ಲ ದುಃಖಗಳು ಕೂಡ ಪ್ರಕ್ಷಯಂ ಯಾಂತಿ, ಚೆನ್ನಾಗಿ ನಾಶ ಹೊಂದುತ್ತದೆ, ಚೂರಲ್ಲ. ಪ್ರಕ್ಷಯಂ ಯಾಂತಿ. ಅಕ್ಷರೋ ಯೋಜರ ಸರ್ವದೈ ಸರ್ವದಾ ಏವ ಅಮೃತಃ, ಯಹ ಸರ್ವದಾ ಅಮೃತಃ, ಯಹ ಸರ್ವದಾ ಅಕ್ಷರಃ, ಯಹ ಸರ್ವದಾ ಅಜರಃ.
ಸಾವಿಲ್ಲ, ಅವನಿಗೆ ಮುದಿತನ ಇಲ್ಲ, ಅವನು ಯಾವಾಗ್ಲೂ ಆ ಸೌಖ್ಯವನ್ನೇ ಅಮೃತವನ್ನೇ ಕೊಡುವವನು, ಜ್ಞಾನದ ಹೊನಲು ಅಂತ ಅನಿಸಿದವನು, ನಿತ್ಯ ಎಲ್ಲ ಎಲ್ಲದಕ್ಕಿಂತ ಬೇರೆಯಾಗಿ ಬಿಡುಗಡೆಯನ್ನು ಹೊಂದಿ ಎಲ್ಲವನ್ನು ಬಿಡುಗಡೆಗೊಳಿಸುವವ. ಸರ್ವದಾ ಏವ ಅಮೃತಃ, ಯಾವಾಗ್ಲೂ ಅವನು ಅಮೃತ, ಯಾವಾಗ್ಲೂ ಅವನು ನಾವು ಲೋಕದಲ್ಲಿ ಕಾಣುವ ಎಲ್ಲ ಗುಣಗಳಿಗಿಂತ ಮೀರಿದವ. ಕುಕ್ಷಿಗಂ ಯಸ್ಯ ವಿಶ್ವಂ ಸದಾಜಾದಿಕಂ, ಯಸ್ಯ ಅಜಾದಿಕಂ ಸರ್ವದಾ ವಿಶ್ವಂ ಯಸ್ಯ ಕುಕ್ಷಿಗಂ ತಂ ವಾಸುದೇವಂ ಪ್ರೀಣಯಾಮಃ. ಇಡೀ ಅಜಾದಿ ಲೋಕ, ಅಜಾದಿ ದೇವತೆಗಳಿಗೆ, ಭೂಹು ಭುವಃ ಸ್ವಹ ಮೊದಲಾದ ಲೋಕಗಳಿಗೆ ಯಾರು ಹೊಟ್ಟೆಯನ್ನೇ ಆಶ್ರಯವಾಗಿ ಕೊಟ್ಟಿದ್ದಾನೋ, ಯಸ್ಯ ವಿಶ್ ಯಸ್ಯ ವಿಶ್ವಂ ಯಸ್ಯ ಕುಕ್ಷಿಗಂ ವಿಶ್ವಂ, ಯಾರ ಹೊಟ್ಟೆಯಲ್ಲಿ ವಿಶ್ವವಿದೆಯೋ ರಕ್ಷಣೆಯ ದೃಷ್ಟಿಯಿಂದ, ಯಾರ ಹೊಟ್ಟೆಯಲ್ಲಿ ಅಂಡ ಅಜಾದಿ ಎಲ್ಲ ದೇವತೆಗಳ ಗುಂಪೇ ಇದೆಯೋ ಅಂತಹ ವಾಸುದೇವನನ್ನ ಪ್ರೀಣಯಾಮಹ, ನಾವು ಪ್ರೀತಿಸುವೆವು ಅಂತ ಹೇಳ್ತಾ ಇದ್ದಾರೆ. ಅದರ ಕನ್ನಡ ಅನುವಾದ ಹೀಗಿದೆ ಗೋವಿಂದಾಚಾರ್ಯರದ್ದು. ಅವನ ಚರಣ ಕೊಪ್ಪಿಸಿರುವ ಕರ್ಮವಪ್ಪುದಕ್ಷಯ, ಅವನ ನಾಮ ಜಪಿಸೆ ದುಃಖ ನಾಶಬಹುದು ನಿಶ್ಚಯ, ಸಾವು ಇರದ ಮುಪ್ಪು ಇರದ ನಿತ್ಯ ಮುಕ್ತ ಚಿನ್ಮಯ, ಭುವನಕ್ಕೆಲ್ಲ ಸುರರಿಗೆಲ್ಲ ಇವನ ಒಡಲೆ ಆಶ್ರಯ, ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ. ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ, ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ. ಅನುವಾದ ಹೇಗಿದೆ ಅಂದ್ರೆ, ಅವನ ಚರಣ ಕೊಪ್ಪಿಸಿರುವ ಕರ್ಮ ವಪ್ಪು ದಕ್ಷಯ. ಇದು ಓದಿದ್ಮೇಲೆ ಅಯ್ಯೋ ಇಷ್ಟೇನ ಸುಲಭ ಇದೆಯಲ್ಲ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ಅನ್ಸುತ್ತೆ. ಆದ್ರೆ ಇದನ್ನು ಬರೆಯುವುದ, ಅದನ್ನ ಹಾಗೆ ಅನುವಾದ ಮಾಡಬೇಕು ಅಂದ್ರೆ ಅದು ಒಳಗಿನಿಂದ ಅಂಥದ್ದೊಂದು ಉತ್ಸುಕತೆ ಇರಬೇಕು. ಅದಕ್ಕೆ ಚರಣ ಕೊಪ್ಪಿಸಿರುವ ಅವನ ಯಸ್ಮಿನ್ ಪರೇ ಸ್ವರ್ಪಿತಂ ಕರ್ಮ ಅಕ್ಷ ಪ್ರ ಅಕ್ಷಯಂ, ಯಾರ ಚರಣ ಕೊಪ್ಪಿಸಿರುವ ಕರ್ಮ ಅಕ್ಷಯವೋ ಅಂತಹ ವಾಸುದೇವನನ್ನು ನಮಿಸುತ್ತೇನೆ. ಯಾಂತಿ ಪ್ರಕ್ಷಯಂ ಯಾಂತಿ ದುಃಖಾನಿ ಎನ್ನಾಮತಃ, ಅವನ ನಾಮ ಜಪಿಸೆ ದುಃಖ ನಾಶಬಹುದು ನಿಶ್ಚಯ. ನಿಶ್ಚಯ ಹಿಂದೆ ಅಕ್ಷಯ ಆಯಿತು, ಈಗ ನಿಶ್ಚಯ ಬಂತು. ಅವನ ಅಂತಾಗಿತ್ತು, ಮತ್ತು ಇಲ್ಲಿ ಇನ್ನೊಂದು ಅವನ, ಅವನ ಚರಣ ಕೊಪ್ಪಿಸಿರುವ ಅವನ ನಾಮ ಜಪಿಸೆ, ಅವನ ನಾಮವನ್ನು ಜಪಿಸೆ, ಜಪಿಸಲಾಗಿ, ಜಪಿಸುತ್ತಿರಲಾಗಿ ದುಃಖ ನಾಶ ಅನ್ನೋದು ನಿಶ್ಚಯ. ಭಗವಂತನ ನಾಮಸ್ಮರಣೆ ಮಾಡಿದರೆ ನಮಗೆ ಒದಗಿರುವ ಎಲ್ಲಾ ಎಷ್ಟೇ ಒಳಗಿನ ದುಃಖಗಳಿದ್ರೂ ಕೂಡ ಅದು ಪರಿಹಾರ ಆಗತ್ತೆ, ಅದು ನಿಶ್ಚಯ. ಇದು ಆಚಾರ್ಯರ ಮಾತು. ಆದ್ರಿಂದಾಗಿ ನಮಗೆ ದುಃಖ ಆದಾಗ ಭಗವನ್ನಾಮಸ್ಮರಣೆ ಮಾಡಿ, ಅದು ಒಂದು ಸರ್ತಿ ಮಾಡಿ ಯಾಕಾಗ್ಲೇ ಇಲ್ಲ ಅಂತ ನಾವು ಹಾಕಿ ಕೇಳಿದ್ರೆ ಸಿಗಲ್ಲ ಅದು. ಅದರಲ್ಲಿ ತಲ್ಲೀನರಾದಾಗ ಆತ್ಮತೃಪ್ತಿ ಅಂತನ್ನುವ ತನಕವೂ ಆ ಪ್ರಯತ್ನ ನಡೆದಾಗ ದುಃಖ ಖಂಡಿತ ದೂರವಾಗುತ್ತೆ. ನಮಗೆ ದುಃಖ ದೂರ ಆಗ್ಬೇಕು, ಸ್ಟ್ರೆಸ್ ದೂರ ಆಗ್ಬೇಕು, ಬೇಸರ ದೂರ ಆಗ್ಬೇಕು, ಒತ್ತಡ ದೂರ ಆಗ್ಬೇಕು. ಹಾಗಿದ್ರೆ ಭಗವಂತನ ನಾಮಸ್ಮರಣೆ ಬಿಡದೆ ಮಾಡ್ಬೇಕು. ಮಾಡುವಾಗ ನಮ್ಗೆ ಆಗ್ಲಿಲ್ಲ ಅಂದ್ರೆ, ಹಾಗಾದ್ರೆ ಭಗವಂತ ಏನು ಅಂತ ತಿಳ್ಕೊಂಡು ನೀವು ಆ ನಾಮಸ್ಮರಣೆ ಮಾಡ್ತಾ ಇದ್ದೀರಿ, ಭಗವಂತ ಏನು ಅಂತ ಯೋಚಿಸಿ ಆ ಗುಣಗಳಿಂದ ಅವನನ್ನು ಚಿಂತಿಸ್ತಾ ಇದ್ದೀರಿ, ಅದು ಕೂಡ ತುಂಬಾ ಮುಖ್ಯವಾದ ಅಂಶ ಆಗಿ ಬೆಳೆಯುತ್ತೆ. ಯಾವ ಕಾಲಕ್ಕೂ ನಮ್ಮನ್ನು ಕೈ ಬಿಡಲ್ಲ ಅನ್ನುವ ಎಚ್ಚರದ ಜೊತೆಗೆ ನಾವು ಏನೇ ಚಿಂತಿಸಿದ್ರು ಕೂಡ ಅದು ಸಕಾರಾತ್ಮಕವಾಗಿ ಪರಿಣಾಮ ಕೊಡುತ್ತೆ. ಅಕ್ಷರೋ ಯೋಜರ ಸರ್ವದಾ ಏವ ಅಮೃತಃ. ಅಕ್ಷರಃ ಸಾವು ಇರದ, ಅಜರಃ ಮುಪ್ಪು ಇರದ, ಮುಕ್ತ ಅಮೃತಃ ಸರ್ವದಾ ನಿತ್ಯ. ಅಂದ್ರೆ ಆ ಶಬ್ದ ಏನ್ ಹೇಳಿದರೋ ಅದು ಎಲ್ಲವೂ ಸರ್ವದಾ ಯಾವಾಗಲೂ ಕೂಡ ಅವನಿರುವುದೇ ಹಾಗೆ. ಅಮೃತ ಅಂದ್ರೆ ಮುಕ್ತ ಅಂತ ಅರ್ಥ. ಅಮೃತ ಅಂತಂದ್ರೆ ಯಾವುದಕ್ಕೆ ಜ್ಞಾನ ಇಲ್ವೋ ಅದು ಮೃತ. ಪರಮಾತ್ಮ ಚಿನ್ಮಯ ಆದ್ರಿಂದಾಗಿ ಅವನ ಅಮೃತ. ಯಾವುದು ತಿಳುವಳಿಕೆಯಿಂದ ಕೂಡಿದ್ದಾಗಿರುತ್ತೋ ಅದಕ್ಕೆ ಮೃತಿ ಇಲ್ಲ, ಆದ್ರಿಂದಾಗಿ ಅವನ ಅಮೃತ. ಹಾಗಾಗಿ ಭುವನಕ್ಕೆ ಸಾವು ಇರದ ಮುಪ್ಪು ಇರದ ನಿತ್ಯ ಮುಕ್ತ ಚಿನ್ಮಯ. ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಅಜಾದಿಕಂ. ಕುಕ್ಷಿಗಂ ಭುವನಕ್ಕೆಲ್ಲ ಸುರರಿಗೆಲ್ಲ ಇವನ ಒಡಲೆ ಆಶ್ರಯ. ಒಡಲು ಅಂತಂದ್ರೆ ಹೊಟ್ಟೆ ಅಥವಾ ಅವನ ಒಳಗೆ ಪ್ರವೇಶ ಮಾಡಲಿಕ್ಕೆ ಕೊಟ್ಟ ಅವಕಾಶ. ಅದು ಕೇವಲ ಸುರರಿಗೆ ಮಾತ್ರ ಅಲ್ಲ, ಭುವನಕ್ಕೆಲ್ಲ. ಯಸ್ಯ ವಿಶ್ವಂ ಸದಾ ಜ ಸದಾ ಅಜಾದಿಕಂ. ಅಜಾದಿ ದೇವತೆಗಳಾಗಿರ್ಬಹುದು, ಉಳಿದಂತೆ ಹುಲು ಮಾನವರಿಂದ ಕೂಡಿದ ಇಡೀ ಪ್ರಪಂಚವೇ ಭೂ ಮೊದಲಾದ ಅವಸ್ಥೆಗಳಿರ್ಬೋದು, ಅದೆಲ್ಲವೂ ಕೂಡ ಯಸ್ಯ ಕುಕ್ಷಿಗಂ, ಯಾರ ಹೊಟ್ಟೆಯಲ್ಲಿ ಅನಾಯಾಸವಾಗಿ ಉಳಿದಿದೆಯೋ ಅಂತಹ ಭಗವಂತನನ್ನು, ವಾಸುದೇವನನ್ನು ಪ್ರಣಯಾಮಹ, ನಾವು ಪ್ರೀತಿಸುವೆವು, ಒಲಿಸುವೆವು, ಮೆಚ್ಚಿಸುವೆವು ಅಂತ ಬಹಳ ಸುಂದರವಾಗಿ ಒಂದು ಪದ್ಯ ಹೇಗಿರ್ಬೇಕು, ಅದರ ಭಾವ ಹೇಗೆ ಬಂದ್ರೆ ಅದು ಒಂದು ಪದ್ಯ ಅಂತ ಆಗತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ ಈ ಮಾತು ನಿರೂಪಣೆಗೊಂಡಿದೆ. ಮತ್ತೆ ನಾಳಿದ್ದು ಇದರ ಇನ್ನೊಂದು ಮುಖದ ಕೊನೆಯ ಪದ್ಯದ ಚಿಂತನೆಯನ್ನು ನಡೆಸೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.